ನಮಸ್ತೆ.
ಮೇಡಮ್, ಹೇಳಿ, ಇವತ್ತು ಪ್ರಧಾನಿ ನರೇಂದ್ರ ಮೋದಿ ರಾಜ್ಯಕ್ಕೆ ಬಂದಿದ್ರೆ ಮೆಟ್ರೋವನ್ನು ಉದ್ಘಾಟನೆ ಮಾಡೋಕ್ಕೆ ಏನು ಹೇಳ್ತಾರೆ?
ತುಂಬ ಖುಷಿ ಆಗತ್ತೆ. ನರೇಂದ್ರ ಮೋದಿಯವರು ನಮ್ಮ ದೇಶಕ್ಕೆ ಅದ್ಭುತ ಕೊಡುಗೆ. ಅವ್ರ ಬಗ್ಗೆ ಹೇಳೋಕ್ಕೆ ಏನೂ ಸಾಲಲ್ಲ. ಎಷ್ಟೇ ಟೀಕೆ ಟಿಪ್ಪಣಿಗಳಿದ್ರೂ ಕೂಡ ಅವ್ರು ಮಾಡಿರೋ ಕೆಲಸ ಇದೆಯಲ್ಲ, ಹೇಳಲಿಕ್ಕೆ ಕಷ್ಟ. ವಿರೋಧ ಪಕ್ಷದವ್ರು ಯಾವಾಗಲೂ ಅವ್ರ ಬಗ್ಗೆ ವಿಡಂಬನೆ ಮಾಡ್ತಾನೆ ಇರ್ತಾರೆ. ಆದರೆ ಎಲೆಕ್ಷನ್ ಆದ ನಂತರ, ಈ ವರ್ಷದ ಎಲೆಕ್ಷನ್ ಆದ ನಂತರ ಈ ಫಸ್ಟು ಮೊದಲನೇ ಬಾರಿಗೆ ನರೇಂದ್ರ ಮೋದಿಜಿಯವರು ಬಂದಿದ್ದಾರೆ. ಈ ಯೆಲ್ಲೋ ಲೈನ್ ಉದ್ಘಾಟನೆಗೆ ನಮ್ಮಂಥ ಕಾರ್ಯಕರ್ತರು ಅವ್ರಿಗೋಸ್ಕರ ಉತ್ಸಾಹದಿಂದ ಕಾಯ್ತಾ ಇದ್ವಿ. ಜನಗಳ ಮಧ್ಯೆ ನೋಡೋದಿದೆಯಲ್ಲ, ಅದು ಅಂತ ಅದ್ಭುತವಾದ ಏನು ಹೇಳ್ಬೋದು, ಅನುಭವ ಅಂತ ಹೇಳ್ಬೋದು.
CM Siddaramaiah ಅವರು ಹೇಳ್ತಾರೆ, ಇದು ಮೆಟ್ರೋದಲ್ಲಿ ನಮ್ಮದು ಪಾಲಿದೆ ಅಂತ ಹೇಳ್ತಾರೆ.
ಅವರು ಹೇಳ್ತಾನೆ ಇರ್ತಾರೆ. ಅವ್ರದ್ದು ಯಾವುದೇ ಕಾಮಗಾರಿಗಳು ಕೆಲಸಗಳು ಆದರೂ ಕೂಡ ಅವರು ಹೇಳ್ತಾ ಇರ್ತಾರೆ, ಇದು ನಮ್ಮದೇ ಕೆಲಸ ಅಂತ. ಎಲ್ಲ ಕೂಡ ಈಗ ನೈಸ್ ರೋಡ್ದು ಕೂಡ ಅದೇ ಥರ ಹೇಳಿದರು, ನಮ್ಮದೇ ಇದರಲ್ಲಿ ಇದೆ ಅಂತ. ಅದನ್ನು ಜಾರಿಗೆ ತಂದವರು ಪ್ರತಾಪ್ ಸಿಂಹ ಅವರು. ಅವರು ಆ ಕೆಲಸ ಮಾಡದೇ ಇದ್ದರೆ, ಅವರು ಅನುಮೋದನೆ ಮಾಡಿಸದೇ ಇದ್ರೆ ಅಣ್ಣ ಅದೇ ಆಗ್ತಾಯಿತ್ತು ಅಲ್ವಾ? ಪ್ರತಾಪ್ ಸಿಂಹ ಅವರು ಅದನ್ನು ತಂದರು, ಎಲ್ಲಿಂದ? ನರೇಂದ್ರ ಮೋದಿಜಿಯವರ ಅನುಭವ ಅವ್ರ ಅಡಿಯಲ್ಲಿ ತಂದರು. ಆದರೆ ಇವರು ನಾವು ಮಾಡಿದ್ವಿ ಕೆಲಸ ಅಂತ. ಹೌದು, ಎಲ್ಲ ಪಕ್ಷಗಳು ಅದರಲ್ಲಿ ಇರುತ್ತೆ. ಆದರೆ ಮುಖ್ಯವಾಗಿ ಇದು ಮಾಡಿದ್ದ್ಯಾರು? ನರೇಂದ್ರ ಮೋದಿಜಿಯವರು. ಈಗ ಎಲ್ಲೋ ಲೈನ್ ಇದೆಯಲ್ಲ, ಎಷ್ಟು ವರ್ಷಗಳಿಂದ ಆ್ಯಕ್ಚುಲಿ ಇಷ್ಟು ದಿನದಲ್ಲಿ ಅದನ್ನು ಮುಗಿಸ್ಬೇಕು ಅಂತ 3 ವರ್ಷ ಆದರೂ ಕೂಡ ಅದು ದೊಡ್ಡ ಎಲ್ಲೋ ಲೈನು ಯಾಕೆ ಓಪನ್ ಆಗಿಲ್ಲ? ಈಗ ಫೋರ್ಸ್ ಮಾಡಿ ಒಂದು ಸ್ಟ್ರೈಕ್ ಮಾಡ್ತೀವಿ ಅಂತ ಯಾರು ನಮ್ಮ ಯಾರು ತೇಜಸ್ವಿ ಸೂರ್ಯ ಅವರು ಮಾಡಿದ ನಂತರ ಇದು ಬಂತು. ಇಲ್ಲಾಂದ್ರೆ ಇದು ಆಗ್ತಿತ್ತಾ? ಅವ್ರೇನು ಮಾಡ್ತಾರೆ, ಸೋನಿಯಾ ಗಾಂಧಿ ಬಂದು ನೆಕ್ಸ್ಟ್ ರಾಹುಲ್ ಗಾಂಧಿ ಬರೋವರೆಗೂ ಅದು ಹಿನ್ನೆಲೆ ಇರುತ್ತೆ ಅಲ್ವಾ? ಈಗ ಸಡನ್ನಾಗಿ ಯಾಕಾಯ್ತು ಅಂದರೆ ಇವ್ರು ಮಾಡಿದಂಥ ಸ್ಟ್ರೈಕು, ತೇಜಸ್ವಿ ಸೂರ್ಯ ಅವ್ರು ಮಾಡಿದಂಥ ಸ್ಟ್ರೈಕಿನ ಪ್ರತಿಫಲವಾಗಿ ಇದು ಚಾಲನೆಗೆ ಬಂತು.
ಇವತ್ತು DK Shivakumar ಇವಾಗಲೇ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, 80% ರಾಜ್ಯ ಸರ್ಕಾರ ಕೊಟ್ಟಿದೆ ಬಜೆಟ್, ಕೇಂದ್ರದಿಂದ ಬರೀ 20% ಬಂದಿದೆ ಅಂತ ಹೇಳ್ತಿದ್ದಾರೆ.
ಸರ್, DK Shivakumar ಬಗ್ಗೆ ಮಾತಾಡೋಷ್ಟು ದೊಡ್ಡವರಲ್ಲ, ಆದರೆ ನಿಜವಾಗ್ಲೂ ಇದು ಮೋದಿಜಿಯವರ ಕೊಡುಗೆ ಅಂತ ಹೇಳೋಕೆ ಮಾತ್ರ ಹೇಳೋಕೆ ಇಷ್ಟಪಡ್ತೀನಿ. ದೊಡ್ಡ ವಿಚಾರಗಳನ್ನ ದೊಡ್ಡವ್ರು ಮಾತಾಡ್ಕೊತಾರೆ, ಬಟ್ ಮೋದಿಜಿಯವರ ಕೊಡುಗೆ ಇಲ್ಲ ಅಂದರೆ ನಮ್ಮ ದೇಶಕ್ಕೆ, ನಮ್ಮ ರಾಜ್ಯಕ್ಕೆ ಇಷ್ಟು ದೊಡ್ಡ ಪ್ರಮಾಣದ ಕೆಲಸ ಕೂಡ ಆಗ್ತಿರ್ಲಿಲ್ಲ, ಈ ಮೆಟ್ರೋ ಚಾಲನೆ ಕೂಡ ಆಗ್ತಾ ಇರಲಿಲ್ಲ.
11 ವರ್ಷ ಮೋದಿ ಅವರ ಆಡಳಿತ ಹೇಗೆ ಅನಿಸ್ತಿದೆ ನಿಮಗೆ?
Fantastic sir. ನಮ್ಮಂಥವರೆಲ್ಲ ನಾವು ಕಾರ್ಯಕರ್ತರು ಸುಳ್ಳು ಹೇಳ್ತೀವಿ ಅಂದ್ಕೊಂಡ್ಬಿಡ್ತೀರಿ, ನಿಜನೇ ಹೇಳ್ತೀವಿ. ಬಟ್ ಸಾಮಾನ್ಯ ಜನತೆಗಳ ಅಭಿಪ್ರಾಯ ಸಂಗ್ರಹ ಮಾಡಿ, ಪ್ರತಿಯೊಬ್ಬರು ಸಾಮಾನ್ಯ ಜನತೆ ಆವಾಗ ಗೊತ್ತಾಗತ್ತೆ. ಕಾರ್ಯಕರ್ತರು ಎಲ್ಲರೂ ನಾವು ನಮ್ಮ ಮೋದಿ ಅಂತ ಹೇಳ್ತೀವಿ ಅನ್ಕೊಂತಾರೆ, ಬಟ್ ನಿಜವಾಗ್ಲೂ ಅವ್ರು ಮಾಡಿರೋ ಕೆಲಸ ಪ್ರತಿಯೊಬ್ಬರಿಗೂ ಕೂಡ ಗೊತ್ತಿದೆ.
ಮೋದಿ ಅವರು 3ನೇ ಬಾರಿ ಪ್ರಧಾನಿ ಆದ ಅಕ್ರಮ ಮತಗಳಿಂದ ಪ್ರಧಾನಿ ಆಗಿದ್ದಾರೆ ಅಂತ ನಿನ್ನೆ ರಾಹುಲ್ ಗಾಂಧಿ ಬಂದಾಗ ಜನಗಳೆಲ್ಲ ಹೇಳ್ತಾರೆ.
ಇಷ್ಟು ದಿನ ಎಲ್ಲೋಗಿದ್ರು ಸರ್? ಯಾವಾಗಲೂ ರಾಜಕೀಯದಲ್ಲಿ ಇಷ್ಟೊಂದು ಮಾಡಬಾರ್ದು ಅಲ್ಲ. ಅವರು ಅಭೂತಪೂರ್ವವಾಗಿ ಗೆದ್ದಾಗ ಕಾಂಗ್ರೆಸ್ಸಲ್ಲಿ ಇಲ್ಲಿ ಕರ್ನಾಟಕದಲ್ಲಿ 136 ಸೀಟ್ ಬಂದಾಗ ಅವ್ರಿಗೆ ಯಾವಾಗಲೂ ಚುನಾವಣೆ ಅಕ್ರಮ ಗಮನಕ್ಕೆ ಬರಲಿಲ್ಲ.
ಬಟ್ ಅವ್ರು ಹೇಳ್ತಾರೆ ಇದು ವಿಧಾನಸಭಾ, ಅದು ನಾವು ಲೋಕಸಭಾ ನಡೆದಿರೋದು ಅಂತ ಅಂತ ಹೇಳ್ತಿದ್ದಾರೆ.
ಇದು ಲೋಕಸಭೆ ಅಲ್ಲ, ಎಲ್ಲ ಹೇಗೆ ಹೇಳ್ತೀರಾ? ಈಗ ಬಿಹಾರ ಬಗ್ಗೆ ಮಾತಾಡ್ತಾರೆ, ಆ ಥರ ಹೇಳೋಕೆ ಸಾಧ್ಯವಿಲ್ಲ. ಇಲ್ಲೇ ರೋಹಿಂಗ್ಯಾ ಮುಸ್ಲಿಮರು ಮೋರ್ ದೆನ್ 2 ಲ್ಯಾಕ್ ಪೀಪಲ್ ಇದ್ದಾರೆ ಅಂತ ಹೇಳ್ತಾರೆ. ಅವ್ರ ಓಟೆ ಕಾರಣ ನಿಮಗೆ ಬಿದ್ದಿರುತ್ತೆ ಅಲ್ಲ ತಾನೇ? ಹಾಂ, ನಾನೇ ಒಬ್ಬ ಬೂತ್ ಮಟ್ಟದ ಕೆಲಸ ಮಾಡಿದ್ದೀನಿ ಸರ್. ನಾನು MLA ಮಾಡಿದರೆ ಎಲೆಕ್ಷನು, MP election vote ಹಾಕಿಲ್ಲ. ಎಷ್ಟು ಅಲ್ಲಿ ಯಾವುದು ಅಂದರೆ ಬೂತ್ ನಂಬರ್ 1, ಶಾಂತಲಾ ನಗರ ವಾರ್ಡು. ಹೇಳ್ಬೇಕಂದ್ರೆ ದೊಡ್ಡದಿದೆ ಸ್ಟೋರಿ, ಆದರೆ ಇಷ್ಟೇ. ಎಲ್ಲ ನಮ್ಮ ಮೋದಿಜಿ ಮಾಡಿದಂಥ ಒಳ್ಳೊಳ್ಳೆ ಕೆಲಸಗಳು ತುಂಬ ಇದೆ, ಅದನ್ನು ಹೇಳೋಕ್ಕೆ ಒಂದು ದಿನ ಬೇಕಾಗ್ತದೆ. ನರೇಂದ್ರ ಮೋದಿಜಿ ಅವರು ಯಾವಾಗಲೂ ನಂಬರ್ 1. ಇವತ್ತು 5ನೇ ಸ್ಥಾನ ಇರೋದು, ನೆಕ್ಸ್ಟ್ ನಂಬರ್ 1 ಬಂದೇ ಬರ್ತಾರೆ. ನರೇಂದ್ರ ಮೋದಿಜಿಯವರು ನಮಗೆ ಬೇಕು, ನಮ್ಮ ದೇಶಕ್ಕೆ ಬೇಕು. ಧನ್ಯವಾದಗಳು.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.